ಶುಭೋದಯ ಎಲ್ರಿಗೂ. ನಮ್ಮದು ಸಮಯ ಬಂದು ಎಂಟು ಗಂಟೆ. ತಿಂಡಿ ಎಲ್ಲ ಮುಗೀತು. ನನ್ನ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು. ನನ್ನ ಪೂಜುಗೆ ಇಡ್ಲಿ ಮತ್ತು ಕೆಂಪು ಚಟ್ನಿ ಹಾಕ್ಕೊಂಡು ಹೋಗ್ತಾ ಇದ್ದೀನಿ.
ಬಾಕಿನು
ಇವತ್ತು ತಿಂಡಿಗೆ ಅದನ್ನೇ ಮಾಡಿದ್ದು. ತಿಂಡಿ ತಿನ್ನು ಅಂದರೆ ನೋಡಿ ಎಲ್ಲೋ ಕೂತಿದ್ದಾನೆ ಅಂತ ಅಂದ್ಬಿಟ್ಟು. ಇನ್ನು ಮ ತಿಂಡಿ ಎಲ್ಲ ಪಾರ್ಸಲ್ ಮಾಡಿ ಮಧ್ಯಾಹ್ನ ಊಟನೂ ಕಳಿಸಿದ್ದಾಯಿತು.
ಹಾಕ್ಲೇನೆ ಇದಕ್ಕ ಅದಕ್ಕ
ಇನ್ನು ನೈಟ್ ಊಟಕ್ಕೆ ನಾವು ಗೀ ರೈಸು ಮತ್ತು ದಾಲ್ ಮಾಡಿ ಜೊತೆಗೆ ಬಜ್ಜಿ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಗೀ ರೈಸು ದಾಲೆಲ್ಲ ರೆಡಿ ಆಗಿದೆ. ಇವಾಗ ಬಾಕ್ಸಿಗೆ ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದೀನಿ. ಮತ್ತು ನೈಟ್ ನಮಗೆಲ್ರಿಗೂ ಬಿರಿಯಾನಿ ಮತ್ತು ಕಬಾಬ್ ಮಾಡೋಣ ಅಂತ ನನ್ನ ಮಕ್ಕಳು ನಾವೇ ಕಬಾಬ್ ಮಾಡ್ತೀವಿ ಅಂದರು.
ಏ, ಬರ ಈ ಕಡೆ.
ಒಬ್ಬ ಕಲಸಿ ಒಬ್ಬ ಕಬಾಬ್ ಕರಿತೀನಿ ಅಂತ. ಇನ್ನು ಬಿರಿಯಾನಿ ಮಾಡೋದಕ್ಕೆ ನಾನಿಲ್ಲೊಂದು ಕುಕ್ಕರ್ ಇಟ್ಟು ಕುಕ್ಕರ್ಗೆ ಒಂದು ಈರುಳ್ಳಿ, ಒಂದು ಟೊಮೊಟೊ ಮತ್ತು ಸ್ಪೈಸಸ್ನೆಲ್ಲ ಹಾಗೆ ಎಣ್ಣೆಲಿ ಫ್ರೈ ಮಾಡ್ತಾಯಿದ್ದೀನಿ.
ಏನು ಏನ
ಇಲ್ಲಿ ರುಬ್ಬೋದಕ್ಕೆ ಒಂದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಪುದೀನ, ಮೆಂತ್ಯ ಸೊಪ್ಪು ಮತ್ತು ಪುದೀನ ಸೊಪ್ಪು ಇಷ್ಟನ್ನು ರುಬ್ಬಿ ಇವಾಗ ಇದೆಲ್ಲ ಫ್ರೈ ಆದಮೇಲೆ ನಾನು ಹಾಕ್ತಾಯಿದ್ದೀನಿ. ಉಪ್ಪು ಕೂಡ ಇವಾಗಲೇ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಲಿ ಅಂತ ಅಂದ್ಬಿಟ್ಟು. ಇದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಒಂದು ಲೋಟ ಆಗುವಷ್ಟು ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ, ಬಾಸುಮತಿ ರೈಸ್ನ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತಲ್ಲ, ಅದನ್ನು ಕೂಡ ಇದು ಮಾಡ್ತಾಯಿದ್ದೀನಿ. ಒಂದು ಲೋಟ ಅಕ್ಕಿಗೆ ನಾನು ಒಂದೂವರೆ ಲೋಟ ಆಗೋಷ್ಟು ನೀರು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದ್ದಾದ್ಮೇಲೆ ಅಕ್ಕಿ ಹಾಕಿ ಒಂದು ವಿಷಿಲ್ ಕೂಗಿಸ್ಕೊಳ್ಳೋದಕ್ಕೆ ಮುಂಚೆನೇ ಆಫ್ ಮಾಡ್ತಾಯಿದ್ದೀನಿ.
ಎಲ್ಲೈತೋ ಟೊಮೆಟೊ?
ಈ ಕಡೆ ಕಬಾಬ್ ಕೂಡ ಕರ್ದಿದ್ದಾಯಿತು. ಅನ್ನ ಕೂಡ ತುಂಬ ಚೆನ್ನಾಗಾಗಿದೆ, ಬಿರಿಯಾನಿ ಟೇಸ್ಟಿಯಾಗಿ, ಮಸಾಲೆನೂ ಏನೆಂತ ಹೆವಿ ಅನ್ನಿಸ್ಲಿಲ್ಲ, ತುಂಬ ಚೆನ್ನಾಗಿತ್ತು. ನೈಟ್ ಊಟ ಎಲ್ಲ ಮುಗಿದು ನಮ್ಮದು ಕಿಚನ್ ಎಲ್ಲ ಕ್ಲೀನಿಂಗ್ ಮಾಡಿ ಮಕ್ಳಿಗೆಲ್ಲ ಊಟ ತಿನ್ನಿಸಿ ಹೋಗಿ ಮಲಗಿದ್ರೆ ನಮ್ಗೆ ಯಾವಾಗ ಬೆಳಗಾಗಿರುತ್ತೆ ಅನ್ನೋದೇ ಗೊತ್ತಾಗಲ್ಲ. ಇವತ್ತಿನ ವ್ಲಾಗ್ ಇಷ್ಟೇ, ಮುಗೀತು ನಮ್ಮದು.
ಏನು ಇಲ್ದಿರನ್ನ.
Thank you.